ಓಂ ಶ್ರೀಮಾತ್ರೇ ನಮಃ. ಅವಧೂತ ಚಾನಲ್ಗೆ ಸುಸ್ವಾಗತ. ನಮಗೆ ಆಕರ್ಷಣೆ ಇರಬೇಕು. ವ್ಯಾಪಾರ ಮಾಡೋ ಇದರಲ್ಲಾಗಲಿ ಅಥವಾ ಯಾವುದೇ ಒಂದು ಕಾರ್ಯಾಚರಣೆ ಮಾಡೋರಾಗಲಿ, ಉದ್ಯೋಗಿಗಳಾಗಲಿ, ಎಲ್ಲರಿಗೂ ಆಕರ್ಷಣ ಶಕ್ತಿ ಅನ್ನೋದು ಬೇಕು. ಆಕರ್ಷಣ ಶಕ್ತಿ ಅಂದ್ರೆ ಎದುರುಗಡೆ ಇರೋರು ಪ್ರತಿಕೂಲವಾಗಿ ಮಾತನಾಡುತ್ತಾ ಇದ್ರೂ ಸಹ ನಮ್ಮ ಮಾತಿಗೆ ಬೆಲೆ ಇರಬೇಕು, ನಮಗೊಂದಷ್ಟು ಗೌರವ ಸಿಗಬೇಕು ಅಂತ ಮನಸ್ಸಿನಲ್ಲಿ ಅನ್ಕೊಂಡವ್ರಿಗೆಲ್ಲರಿಗೂ ಈ ಒಂದು ಚಿಕ್ಕ ರೆಮಿಡಿ, ಚಿಕ್ಕ ಉಪಾಯ. ನಮಗೆ ಪ್ರತಿ ಭಾನುವಾರ ಅಥವಾ ಸೋಮವಾರ, ಸೋಮವಾರ ದಿವಸ ನೀವು ಏನ್ ಮಾಡ್ಬೇಕು, ಸಿಂಧೂರ, ಹನುಮಂತನಿಗೆ ಏನ್ ನಾವು ಸಿಂಧೂರವನ್ನ ಸಮರ್ಪಣೆ ಮಾಡ್ತೀವೋ, ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಸಿಂಧೂರವನ್ನ ತಗೊಳ್ಳಿ. ಸಿಂಧೂರವನ್ನ ಒಂದು ಹತ್ತು ರೂಪಾಯಿಗೆ, ಇಂದು ಇಪ್ಪತ್ತು ರೂಪಾಯಿಗೆ ತಗೊಳ್ಳಿ. ಅದನ್ನ ಮನೆಗೆ ತಗೊಂಡ್ ಬಂದು ಎಳ್ಳೆಣ್ಣೆ ಎಳ್ಳೆಣ್ಣೆ ಆದ್ರೂ ಹಾಕಿ ಮಿಕ್ಸ್ ಮಾಡ್ಬೋದು ಅಥವಾ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಒಂದು ನಿಮಗೆ ಎಷ್ಟು ಬೊಟ್ಟು ಇಟ್ಕೊಳ್ಳೋ ಪದಾರ್ಥ ಹೇಗ್ ತಯಾರಾಗ್ಬೇಕೋ, ಗೊಂದು ತರ ತಯಾರಾಗ್ಬೇಕು, ಆ ರೀತಿ ಒಂದಷ್ಟೇ ಅಷ್ಟು ಎಳ್ಳೆಣ್ಣೆ ಹಾಕೊಂಡು ಒಂದು ನಾಲ್ಕೈದು ಡ್ರಾಪ್ ಹಾಕಿದ್ರೆ ಸಾಕಾಗುತ್ತೆ. ಎಳ್ಳೆಣ್ಣೆ ಆಗ್ಲಿ ಅಥವಾ ತುಪ್ಪ ಆಗ್ಲಿ. ನಿಮ್ಮ ನಾವೇನು ತರ್ಜನಿ ಅಂತೀವಲ್ಲ, ಬೊಟ್ಟು ಇಟ್ಕೊಳ್ಳೋ ಒಂದು ಬೆರಳು, ಈ ಬೆರಳು, ಈ ತರ್ಜನಿ ಹಾಕಿ ಅದನ್ನ ಗಂಧದ ತರ ತೇಯ್ತಾ ನಾವು ಓಂ ಹಂ ಹನುಮತೆ ನಮಃ ಅನ್ನೋ ಈ ಮಂತ್ರವನ್ನ ನೂರ ಎಂಟು ಬಾರಿ ಓಂ ಹಂ ಹನುಮತೆ ನಮಃ ಅಂತ ನಾವು ಸ್ಮರಣೆ ಮಾಡ್ತಾ ಒಂದು ಧ್ಯಾನ ಮಾಡ್ತಾ ಅದನ್ನ ಕಲಿಸ್ಕೊಂತ ಇದ್ರೆ ನಮಗೆ ಅಪಾರವಾದಂತ ಜನಾಕರ್ಷಣ ನಮ್ಮ ನಮಗೆ ಸಿಗುತ್ತೆ. ಈ ಒಂದು ಹನುಮಂತ ಸಿಂಧೂರವನ್ನ ಧಾರಣೆ ಮಾಡಿದಾಗ. ಇದನ್ನ ಮಾಡಬೇಕಾಗಿರೋದು ಸೋಮವಾರ ಸಾಯಂಕಾಲ ನಾಲ್ಕರಿಂದ ಆರು ಗಂಟೆ ಮಧ್ಯದಲ್ಲಿ ಖಂಡಿತ ಮಾಡ್ಕೋಬಹುದು, ಅಥವಾ ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ ಮಧ್ಯದಲ್ಲೂ ಮಾಡ್ಕೋಬಹುದು. ಬರೀ ಭಾನುವಾರ ಅಥವಾ ಸೋಮವಾರ ಮಾತ್ರ ಮಾಡಬೇಕು. ಬೇರೆ ಯಾವ ವಾರದಲ್ಲೂ ಮಾಡಿದ್ರು ಈ ಒಂದು ರೆಮಿಡಿಗೆ ಅಷ್ಟೊಂದು ಶಕ್ತಿ ಇರಲ್ಲ. ನಾವು ಅದನ್ನ ಕಲಸ್ಕೊಂಡು ಪ್ರತಿದಿನ ಆಚೆ ಹೋಗುವಾಗ ಅದನ್ನ ಧಾರಣೆ ಮಾಡಬೇಕು. ಧಾರಣೆ ಮಾಡುವಾಗಲೂ ಸಹ ಓಂ ಹಂ ಹನುಮತೆ ನಮಃ ಧಾರಣೆ ಮಾಡೋದು ಯಾವ ಬೆರಳಿಂದ ಅನ್ನೋದನ್ನು ನಾವು ನೋಡ್ಕೋಬೇಕು, ಗಮನಿಸ್ಕೋಬೇಕು. ಎಲ್ಲ ಬೆರಳನ್ನ ಉಪಯೋಗ ಮಾಡಬಾರ್ದು, ಒಂದೇ ಒಂದು ಬೆರಳು ತರ್ಜನಿ, ನಾವು ಏನು ಕುಂಕುಮ ತಗೊಂಡು ಹಿಡ್ಕಂತೀವಲ್ಲ, ಈ ಒಂದು ಬೆರಳಲ್ಲಿ ಮಾತ್ರನೇ ಅದನ್ನ ನಾವು ಧಾರಣೆ ಮಾಡಬೇಕು. ಧಾರಣೆ ಮಾಡಿದಾಗ ನಮಗೆ ಅಪೂರ್ವವಾದಂಥ ಅನಂತವಾದಂಥ ಜನಾಕರ್ಷಣ ಶಕ್ತಿ ಬರುತ್ತೆ, ನಮ್ಮ ಮಾತಿಗೆ ಬೆಲೆ ಬರುತ್ತೆ, ಸಮಾಜದಲ್ಲಿ ನಮಗೆ ಅಂತ ಒಂದು ಗೌರವ ಸಿಗುತ್ತೆ. ಆದ್ರಿಂದಾಗಿ ಇಲ್ಲಿ ಈ ಒಂದು ತಾಂತ್ರಿಕ ವಿಚಾರಗಳಲ್ಲಿ ಅಥವಾ ರೆಮಿಡೀಸ್ ಇವುಗಳಲ್ಲಿ ಬೇಕಾಗಿರೋದು ಹೇಳಿರೋ ಸಮಯ ಅಥವಾ ಪದಾರ್ಥ ಖಂಡಿತವಾಗ್ಲೂ ಖಚಿತವಾಗ್ಲೂ ಮಾ ಇರಬೇಕು, ಮಾಡಬೇಕು. ಸ್ವಂತ ಪದ್ಧತಿಗಳನ್ನ ಯಾವತ್ತು ಮಾಡಬೇಡಿ, ಅವು ಫಲಿಸಲ್ಲ, ವಿಫಲ ಆಗುತ್ತೆ. ಆಮೇಲೆ ಸುಳ್ಳು ಹೇಳಿದೀರಾ ಅನ್ನೋ ಭಾವನೆನೂ ಬರುತ್ತೆ. ನಂಬಿಕೆಯಿಂದ ಮಾಡಿ, ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ವಿಜಯ ಸಿಗುತ್ತೆ. ಓಂ ಶ್ರೀಮಾತ್ರೇ ನಮಃ.